ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ನಮ್ಮ ಶಾಲೆಯಲ್ಲಿ ಇಂದು ಹಮ್ಮಿಕೊಂಡಿರ್ತಕ್ಕಂತಹ ಈ ಒಂದು ಕನ್ನಡ ಕಾರ್ತಿಕೋತ್ಸವದ ವೇದಿಕೆ ಮೇಲಿರ್ತಕ್ಕಂತಹ ಹಿರಿಯರು, ಯಾವತ್ತೂ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಗುರುಸಿದ್ದಪ್ಪ ಎರ್ಕಲ್ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ ಮಾರ್ಗದರ್ಶಕರು ಮತ್ತು ನಿವೃತ್ತ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ವಿಜಯಕುಮಾರ್ ಸರ್ ಅವರೇ, ಹಾಗೇನೆ ಹಿರಿಯ ನ್ಯಾಯವಾದಿಗಳು, ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶ್ರೀ ಸೋಮನಾಥ್ ಸರ್ ಅವರೇ, ಇನ್ನು ಅದೇ ರೀತಿಯಾಗಿ ಇವತ್ತಿನ ಒಂದು ವಿಶೇಷ ಉಪನ್ಯಾಸವನ್ನ ಕೊಟ್ಟಿರ್ತಕ್ಕಂಥ ಮರಿಸ್ವಾಮಿ ಸರ್ ಅವರೇ, ಹಾಗೇನೆ ಸಾಹಿತಿಗಳಾಗಿರ್ತಕ್ಕಂಥ ಕರಿಸಿದ್ದನಗೌಡ ಸರ್ ಅವರೇ, ಹಾಗೇನೆ ನಮ್ಮ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಾಗಿರ್ತಕ್ಕಂಥ ಭೀಮಣ್ಣ ಸರ್ ಅವರೇ, ಅದೇ ರೀತಿಯಾಗಿ ಗೌರವ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಂಜುನಾಥ್ ಸರ್ ಅವರೇ, ನನ್ನ ಎಲ್ಲ ಶಿಕ್ಷಕ ವೃಂದದವರೇ ಹಾಗೂ ನನ್ನ ಎಲ್ಲ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮೊದಲನೇದಾಗಿ ನಾನು ಮಂಜುನಾಥ್ ಸರ್ ಹೇಳಿದಾಗೆ ತಮಗೆಲ್ರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಂತಂದ್ರೆ ಸುಮಾರು ಎರಡು ತಾಸುಗಳಿಗಿಂತ ಹೆಚ್ಚಿನ ಅವಧಿಯಲ್ಲಿ ತಾವು ಒಂದು ಏಕಾಗ್ರತೆಯನ್ನು ಕೊಟ್ಟು ಎಲ್ಲರ ಮಾತುಗಳನ್ನ ಕೇಳಿಸ್ಕೊಂಡಿದ್ದೀರಿ. ಏನಂತ ಹೇಳಂತಂದ್ರೆ who is the best achiever ಅಂತ ಹೇಳಂತಂದ್ರೆ one who is the good listener is the best achiever ಅಂತ. ಅಂದ್ರೆ ಯಾರು ಸರಿಯಾಗಿ ಕೇಳಿಸ್ಕೊಳ್ತಾರೋ ಅವರು ದೊಡ್ಡ ಸಾಧನೆಯನ್ನ ಮಾಡ್ತಾರಂತೆ. ಅಂತಹ ಒಂದು ಸಾಧನೆಯನ್ನ ಇವತ್ತು ತಾವೆಲ್ಲರೂ ಬಹಳ ಶಾಂತ ರೀತಿಯಿಂದ ಕುಳಿತುಕೊಂಡು ಎಲ್ಲರೂ ಮಾತಾಡೋದನ್ನು ಕೇಳಿಸ್ಕೊಂಡು ಈ ಕಾರ್ಯಕ್ರಮಕ್ಕೆ ಯಶಸ್ಸು ತಂದುಕೊಟ್ಟಿದ್ದೀರಿ. ಇನ್ನು ನಂತರದಲ್ಲಿ ಈ ಒಂದು ಕನ್ನಡ ಕಾರ್ತಿಕೋತ್ಸವದ ಕಾರ್ಯಕ್ರಮದ ಬಗ್ಗೆ ಹೇಳೋದಾದ್ರೆ, ಕಾರ್ತಿಕ ಮಾಸದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಯಾವ ರೀತಿ ನಾವು ದೀಪೋತ್ಸವ ಸೇವೆಯನ್ನ ವಿವಿಧ ದೇವಾಲಯಗಳಲ್ಲಿ ಹಮ್ಮಿಕೊಳ್ತೀವಿ, ಅದೇ ರೀತಿಯಾಗಿ ಈ ಒಂದು ಕನ್ನಡದ ದೀಪವನ್ನ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಸಾಹಿತ್ಯ ಪರಿಷತ್ತು ಕಾರಟಗಿ ಘಟಕ ಏನಪ್ಪಾ ಅಂತಂದ್ರೆ ಬೇರೆ ಬೇರೆ ಶಾಲೆಗಳಲ್ಲಿ ಉಪನ್ಯಾಸದ ಮೂಲಕ ಏನಪ್ಪಾ ಅಂತಂದ್ರೆ ಕನ್ನಡದ ದೀಪವನ್ನ ಹೊತ್ತಿಸ್ತಾ ಇದೆ. ಆ ದೀಪ ಏನಪ್ಪಾ ಅಂತಂದ್ರೆ ಯಾವತ್ತಿಗೂ ಸಹಿತ ಏನಪ್ಪಾ ಅಂತಂದ್ರೆ ನಂದಾ ದೀಪವಾಗಿರ್ಲಿ ಅಂತಂತ ಹೇಳಿ ನಾನು ಶಾಲೆಯ ಪರವಾಗಿ ಎಲ್ಲರ ಪರವಾಗಿ ಏನಪ್ಪಾ ಅಂತಂದ್ರೆ ಆಶಿಸ್ತೇನೆ. ಒಂದು ಅತ್ಯುತ್ತಮವಾದಂತ ಒಂದು ಅತ್ಯುತ್ತಮವಾದಂತ ಕಾರ್ಯಕ್ರಮ ನಾನು ನೋಡಿದ ಹಾಗೆ ಏನಪ್ಪಾ ಅಂತಂದ್ರೆ ಯಾವುದೇ ಒಂದು ಘಟಕಗಳಲ್ಲಿ ಸಹಿತ ನಾನು ಇಂಥ ಒಂದು ಕಾರ್ಯಕ್ರಮವನ್ನು ನೋಡಿಲ್ಲ. ಅಂತ ಕಾರ್ಯಕ್ರಮವನ್ನ ನಮ್ಮ ಒಂದು ಕಾರಟಗಿ ಘಟಕ ಏನಪ್ಪಾ ಅಂತಂದ್ರೆ ಹಮ್ಮಿಕೊಂಡಿದೆ. ಇದಕ್ಕೆ ಏನಪ್ಪಾ ಅಂತ ಅಂತಂದ್ರೆ ಅವರ ಒಂದು ಶ್ರಮ ಎಷ್ಟಿದೆ ಅಂತ ಹೇಳಂತಂದ್ರೆ ತುಂಬಾ ಶ್ರಮವನ್ನ ಏನಪ್ಪಾ ಅಂತ ಹೇಳಿದ್ರೆ ಹಾಕ್ತಾ ಇದ್ದಾರೆ. ಯಾಕಂತಂದ್ರೆ ಅಲ್ಲಿರ್ತಕ್ಕಂಥ ಪ್ರತಿಯೊಬ್ರು ಅಧ್ಯಕ್ಷರು ಇರ್ಬೋದು, ಶರಣಪ್ಪ ಕೋಟ್ಯಾಳ್ ಸರ್ ಇರ್ಬೋದು, ಮಂಜುನಾಥ್ ಸರ್ ಇರ್ಬೋದು, ಭೀಮಣ್ಣ ಸರ್, ಪ್ರತಿಯೊಬ್ರು ಸಹಿತ ಏನಪ್ಪಾ ಅಂತಂದ್ರೆ ಇದೇ ಕೆಲಸ ಅಂತಲ್ಲ ಅವ್ರಿಗೆ ಏನಂತ ಹೇಳಂತಂದ್ರೆ ಅವರಿಗೆ ಬೇರೆ ಬೇರೆ ದಿನನಿತ್ಯದಲ್ಲಿ ಏನಪ್ಪಾ ಅಂತಂದ್ರೆ ತಮ್ಮ ವೃತ್ತಿಯ ಜೊತೆಗೇನೆ ಮತ್ತೆ ಏನಪ್ಪಾ ಅಂತ ಹೇಳಿದ್ರೆ ಇದನ್ನೂ ಸಹಿತ ಮಾಡ್ಕೋತಾ ಬಂದಿದ್ದಾರೆ. ಆ ಮೂಲಕ ಏನಪ್ಪಾ ಅಂತಂದ್ರೆ ಒಂದು ಕನ್ನಡಮ್ಮನ ಸೇವೆಯನ್ನ ಮಾಡ್ತಾ ಇದ್ದಾರೆ. ಕನ್ನಡದ ಬಗ್ಗೆ ಒಂದು ಜಾಗೃತಿ ನೋಡಿ, ನಾವೇನಪ್ಪಾ ಅಂತ ಹೇಳಂತಂದ್ರೆ ಕನ್ನಡದ.